ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar ಅಪ್ಡೇಟ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಲೇಬರ್ ಕಾರ್ಡ್ ಇರುವ ಫಲಾನುಭವಿಗಳಿಗೆ ಸರ್ಕಾರದಿಂದ ಯಾವೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಲೇಬರ್ ಕಾರ್ಡ್ ಇರುವ ಫಲಾನುಭವಿಗಳಿಗೆ ಸಿಗುವ ಸೌಲಭ್ಯಗಳು ಯಾವ್ಯಾವ ಅಂತಂದರೆ ಸರ್ಕಾರದಿಂದ ನೋಡ್ಕೋಬೋದು. ಇಲ್ಲಿ ಅವ್ರಿಗೆ ಅರವತ್ತು ವರ್ಷ ಕಂಪ್ಲೀಟ್ ಆದರೆ, ಅಂದರೆ ಈಗ ಲೇಬರ್ ಕಾರ್ಡ್ ಇರುತ್ತಲ್ವ, ಆ ಫಲಾನುಭವಿಗೆ ಅರವತ್ತು ವರ್ಷ ಮೀರಿದರೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪಿಂಚಣಿ ಅಮೌಂಟ್ನ ಸರ್ಕಾರ ನೀಡುತ್ತೆ. ನಂತರ ನೋಡ್ಕೋಬೋದು, ಇಲ್ಲಿ ಈಗ ಲೇಬರ್ ಕಾರ್ಡ್ ಇರುವ ಫಲಾನುಭವಿಗೆ ಸರ್ಕಾರ ಟ್ರೈನಿಂಗ್ ಕಮ್ ಟೂಲ್ ಕಿಟ್ ಸೌಲಭ್ಯ ಅಂತ ಇಪ್ಪತ್ತು ಸಾವಿರ ರೂಪಾಯಿ ನೀಡುತ್ತೆ. ನಂತರ ವಸತಿ ಸೌಲಭ್ಯ ಅಂದರೆ ಈಗ ಕಾರ್ಮಿಕರಿಗೆ ಗೃಹ ಭಾಗ್ಯ ಅಂತಂದರೆ ಈಗ ಅವ್ರಿಗೆ ಮನೆ ಇರಲ್ಲ, ವಸತಿ ಅಂದರೆ ಮನೆ ಇರುವುದಿಲ್ಲ ಅಂಥ ಲೇಬರ್ ಕಾರ್ಡ್ ಇರುವಂಥ ಫಲಾನುಭವಿಗೆ, ಅಂದರೆ ಕಾರ್ಮಿಕ ಕಾರ್ಡ್ ಇರುವಂಥ ಫಲಾನುಭವಿಗೆ ಏನಾದರೂ ಮನೆ ಅಂದರೆ ಅವರು ವಾಸ ಮಾಡೋಕ್ಕೆ ಮನೆ ಇಲ್ಲ ಅಂತಂದರೆ ಅವ್ರಿಗೆ ಮನೆ ಕಟ್ಟಿಕೊಳ್ಳೋಕ್ಕೆ ವರ್ಷ ಅಂದರೆ ಒಂದು ಮನೆಗೆ ಎರಡು ಲಕ್ಷ ರೂಪಾಯಿ ಸರ್ಕಾರ ಅವ್ರಿಗೆ ಸೌಲಭ್ಯ ಅಂದರೆ ಪ್ರೋತ್ಸಾಹ ಧನ ನೀಡುತ್ತೆ ಮನೆ ಕಟ್ಟೋಕ್ಕೆ. ನಂತರ ಈಗ ಹೆರಿಗೆ ಸೌಲಭ್ಯ ನೀಡುತ್ತೆ. ಅಂದರೆ ಈಗ ತಾಯಿ ಲಕ್ಷ್ಮಿ ಬಾಂಡ್ ಅಂತ ಇರುತ್ತಲ್ವ ಮಹಿಳೆಯಲ್ಲಿ, ಈಗ ಮಹಿಳೆಗೆ ಗಂಡು ಮಗು ಆದರೆ ಇಪ್ಪತ್ತು ಸಾವಿರ ರೂಪಾಯಿ ನೀಡುತ್ತೆ, ಅಂದರೆ ಎರಡೇ ಮಕ್ಕಳಿಗೆ, ಮತ್ತು ಹೆಣ್ಮಗು ಆದರೆ ಮೂವತ್ತು ಸಾವಿರ ರೂಪಾಯಿ ನೀಡುತ್ತೆ. ನಂತರ ಈಗ ಲೇಬರ್ ಕಾರ್ಡ್ ಇರುವ ಅಂದರೆ ಕಾರ್ಮಿಕ ಕಾರ್ಡ್ ಇರುವ ಫಲಾನುಭವಿ ಅಕಸ್ಮಾತ್ ಅಂದರೆ ಅವ್ರಿಗೆ ಅವರು ಡೆತ್ ಆದರೆ ಅವ್ರ ಅಂತ್ಯಕ್ರಿಯೆಗೆ ಎಷ್ಟು ಅಂತಂದರೆ ನಾಲ್ಕು ಸಾವಿರ ರೂಪಾಯಿಯಿಂದ ಐವತ್ತು ಸಾವಿರವರೆಗೂ ಸಹಾಯಧನ ನೀಡುತ್ತೆ. ನಂತರ ಈಗ ಲೇಬರ್ ಕಾರ್ಡ್ ಫಲಾನುಭವಿಯ ಅಂದರೆ ಮಕ್ಕಳು ಏನಾದರೂ ಅಂದರೆ ಕಾರ್ಮಿಕ ಕಾರ್ಡ್ ಇರುವ ಮಕ್ಕಳು ಏನಾದರೂ ವಿದ್ಯಾಭ್ಯಾಸ ಮಾಡ್ತಾಯಿದ್ರೆ ಅವ್ರಿಗೆ ಶೈಕ್ಷಣಿಕ ಸಹಾಯಧನನೂ ನೀಡ್ತಿದೆ. ಅಂದರೆ ಇಬ್ಬರು ಮಕ್ಕಳಿಗೆ ಮಾತ್ರ, ಒಂದು ಎರಡು ಹಾಗೂ ಮೂರನೇ ತರಗತಿನಲ್ಲಿ ಓದ್ತಿರುವ ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಮತ್ತು ನಾಲ್ಕು ಐದು ಆರನೇ ತರಗತಿನಲ್ಲಿ ಓದ್ತಿರುವ ಮಕ್ಕಳಿಗೆ ಮೂರು ಸಾವಿರ ರೂಪಾಯಿ ನೀಡುತ್ತೆ. ನಂತರ ಏಳು ಎಂಟನೇ ತರಗತಿನಲ್ಲಿ ಅಂದರೆ ಉತ್ತೀರ್ಣರಾದವ್ರಿಗೆ ನಾಲ್ಕು ಸಾವಿರ ಮತ್ತು ಒಂಬತ್ತು ಹತ್ತು ಆಮೇಲೆ ನಂತರ ಪ್ರಥಮ ಪಿ ಯು ಸಿನಲ್ಲಿ ಉತ್ತೀರ್ಣರಾದ ಆಗಿರುವಂಥ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಆರು ಸಾವಿರ ರೂಪಾಯಿ ನೀಡುತ್ತೆ. ನಂತರ ಈಗ I T I diploma ಇವರಿಗೆಲ್ಲ ಈಗ ದ್ವಿತೀಯ ಪಿ ಯು ಸಿನಲ್ಲಿ ಉತ್ತೀರ್ಣರಾದರೆ ಹತ್ತು ಸಾವಿರ ರೂಪಾಯಿ ನೀಡುತ್ತೆ. ನಂತರ ಈಗ ಇಂಜಿನಿಯರಿಂಗ್ ಕೋರ್ಸ್ ಅಥವಾ ಪದವಿ ಮುಗಿಸಿದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ನೀಡುತ್ತೆ. ನಂತರ ಈಗ ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ಎಪ್ಪತ್ತೈದಕ್ಕಿಂತ ಜಾಸ್ತಿ ಅಂಕ ಪಡೆದಿರುವ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸರ್ಕಾರ ಪ್ರೋತ್ಸಾಹ ಧನ ಅಂತ ಹೇಳಿ ಐದು ಸಾವಿರದಿಂದ ಈ ಏಳು ಸಾವಿರ ರೂಪಾಯಿ ನೀಡುತ್ತೆ. ನಂತರ ಈಗ ಪದವಿನಲ್ಲಿ ಈಗ ಪದವಿ ಕೋರ್ಸ್ನಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ಗಿಂತ ಅಂಕ ಪಡೆದವ್ರಿಗೆ ಸರ್ಕಾರ ಸರ್ಕಾರ ಈಗ ಹತ್ತು ಸಾವಿರ ರೂಪಾಯಿ ನೀಡುತ್ತೆ. ನಂತರ ಈಗ ಪದವಿ ತತ್ಸಮ ಕೋರ್ಸ್ನಲ್ಲಿ ಶೇಕಡ ಎಪ್ಪತ್ತೈದು ಅಂಕ ಪಡೆದವ್ರಿಗಿಂತ ಜಾಸ್ತಿ ಪಡೆದಿದ್ದರೆ ಹದಿನೈದು ಸಾವಿರ ರೂಪಾಯಿ ನೀಡುತ್ತೆ. ನಂತರ ಈಗ ಸರ್ಕಾರ ವೈದ್ಯಕೀಯ ಸಹಾಯಧನನೂ ಮಾಡುತ್ತೆ. ಕಾರ್ಮಿಕ ಆರೋಗ್ಯ ಭಾಗ್ಯ ಅಂದರೆ ಈಗ ಕಾರ್ಮಿಕ ಕಾರ್ಡ್ ಇರುವ ಫಲಾನುಭವಿಗೆ ಸರ್ಕಾರ ಮುನ್ನೂರಿಂದ ಹತ್ತು ಸಾವಿರ ರೂಪಾಯಿವರೆಗೆ ಆರೋಗ್ಯ ಅಂದರೆ ಈಗ ಆ ಕಾರ್ಮಿಕ ಆರೋಗ್ಯ ಅಂದರೆ ಈಗ ಕಾರ್ಮಿಕ ಕಾರ್ಡ್ ಇರುವ ಫಲಾನುಭವಿಗೆ ಸರ್ಕಾರ ಅವ್ರಿಗೇನಾದರೂ ಆದರೆ ಹತ್ತು ಸಾವಿರ ಮುನ್ನೂರಿಂದ ಹತ್ತು ಸಾವಿರ ರೂಪಾಯಿವರೆಗೆ ಅಂದರೆ ವೈದ್ಯಕೀಯ ಸಹಾಯ ನೀಡುತ್ತೆ. ನಂತರ ಅಪಘಾತ ಪರಿಹಾರ ಅಂತ ನೀಡುತ್ತೆ ಸರ್ಕಾರ. ಅಕಸ್ಮಾತ್ ಈಗ ಲೇಬರ್ ಕಾರ್ಡ್ ಇರುವ ಫಲಾನುಭವಿಯು ಮರಣ ಅಂದರೆ ಅವರು ಸತ್ತೋದ್ರೆ ಐದು ಲಕ್ಷ ರೂಪಾಯಿ ಪರಿಹಾರ ಧನ ನೀಡುತ್ತೆ. ನಂತರ ಇಲ್ಲಿ ಅವ್ರಿಗೆ ಸ್ವಲ್ಪ ಶಾಶ್ವತ ದುರ್ಬಲತೆ ಆದರೆ, ಈಗ ಕಣ್ಣು, ಕಿವಿ, ಮೂಗು ಏನಾದರೂ ಆ್ಯಕ್ಸಿಡೆಂಟಲ್ಲಿ ಏನಾದರೂ ಅಪಘಾತ ಆದರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ. ಮತ್ತು ಭಾಗಶಃ ಶಾ ಶಾಶ್ವತ ದುರ್ಬಲತೆ ಆದರೆ, ಸ್ವಲ್ಪ ಏನಾದರೂ ಗಾಯ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಪ್ರೋತ್ಸಾಹ ಧನ ಸಹಾಯ ನೀಡುತ್ತೆ. ನಂತರ ಈಗ ಪ್ರಮುಖವಾಗಿ ಎರಡು ಲಕ್ಷ ರೂಪಾಯಿ ಯಾವ್ಯಾವ ಚಿಕಿತ್ಸೆಗೆ ಸರ್ಕಾರ ಅಂದರೆ ಈಗ ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ ನೀಡುತ್ತೆ ಅಂತಂದರೆ, ಹೃದ್ರೋಗ ಮತ್ತು ಹೃದಯ ಸಮಸ್ಯೆ ಇದ್ದರೆ, ಮತ್ತು ಕಿಡ್ನಿ ಜೋಡಣೆ, ಮತ್ತು ಕಣ್ಣಿನ ಶಸ್ತ್ರಚಿಕಿತ್ಸೆಗೆ, ಮತ್ತು ಇಲ್ಲೆಲ್ಲ ತುಂಬ ಇದೆ, ಮತ್ತು ಅನ್ನನಾಳದ ಚಿಕಿತ್ಸೆ. ಈಗ ಲೇಬರ್ ಕಾರ್ಡ್ ನಿಮ್ಮ ಹತ್ರ ಇರುತ್ತಲ್ವ, ಇದ್ದಂಥವ್ರಿಗೆ ಏನಾದರೂ ಆದರೆ ಸರ್ಕಾರ ನಿಮ್ಮ ಶಸ್ತ್ರಚಿಕಿತ್ಸೆಗೆ ಎರಡು ಲಕ್ಷ ರೂಪಾಯಿ ಪ್ರೋತ್ಸಾಹ ಧನ ಅಂದರೆ ಈಗ ನೀಡುತ್ತೆ. ನಂತರ ಈಗ ಮದುವೆಗೆ ಮದುವೆ ಸಹಾಯಧನ, ಈಗ ಫಲಾನುಭವಿ ಇರ್ತಾರಲ್ವ ಲೇಬರ್ ಕಾರ್ಡ್ ಇರುವಂಥ ಮಕ್ಕಳಿಗೆ, ಈಗ ಅವರಿಗೆ ಇಬ್ಬರು ಮಕ್ಕಳಿಗೆ ಐವತ್ತು ಸಾವಿರ ರೂಪಾಯಿ ಈಗ ಲೇಬರ್ ಡಿಪಾರ್ಟ್ಮೆಂಟ್ ನೀಡುತ್ತೆ. ನಂತರ ಎಲ್ ಪಿ ಜಿ ಸಂಪರ್ಕ ಅಂದರೆ ಅನಿಲ ಬಗ್ಗೆ, ಕಾರ್ಮಿಕ ಅನಿಲ ಬಗ್ಗೆ, ಈಗ L P G gas cylinder ಇರುತ್ತಲ್ವ, ಅದನ್ನು ಫ್ರೀಯಾಗಿ ಕೊಡುತ್ತೆ. ನಂತರ B M T C bus pass ಅಂದರೆ ಈಗ ಬೆಂಗಳೂರು ಮಾಲ್ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಿರುವಂಥ ವಾಸಸ್ಥಳದಿಂದ ಅಂದರೆ ಅವ್ರ ಊರಿಂದ ಬೆಂಗಳೂರಿಗೆ ಪ್ರಯಾಣಿಸುವ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಫ್ರೀಯಾಗಿ ಬಸ್ ಪಾಸ್ ಸಿಗುತ್ತೆ. ನಂತರ K S R T C bus ಪಾಸ್ನ ಸೌಲಭ್ಯ ಅಂದರೆ ಈಗ ನೋಂದಾಯಿತ ಕಾರ್ಮಿಕ ಕಟ್ಟಡ ಫಲಾನುಭವಿಯ ಮಕ್ಕಳಿಗೆ K S R T C ಬಸ್ನಲ್ಲಿ ಉಚಿತವಾಗಿ ಬಸ್ ಪಾಸ್ ಸಿಗುತ್ತೆ. ನಂತರ ತಾಯಿ ಮಗು ಸಹಾಯ ಹಸ್ತ ಅಂತ ಹೇಳಿ ಈಗ ಶಾಲಾ ಪೂರ್ವ ಶಿಕ್ಷಣ ಪೌಷ್ಟಿಕತೆಗಾಗಿ ಮಗುವಿಗೆ ಮೂರು ವರ್ಷಗಳು ತುಂಬುವರೆಗೆ ವಾರ್ಷಿಕ ಅಂದರೆ ಈಗ ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳು ಸಹಾಯವನ್ನು ಮಾಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.